ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಎಲ್ಲರಿಗೂ ಬೆಳಗಿನ ಶುಭೋದಯ. ನಾಲ್ಕು ಗಂಟೆ ಆಗಿದೆ. ನಾನು ಎರಡು ಗಂಟೆಗೆ ಎದ್ದು ಉದ್ರ ಬ್ಯಾಳಿ ಮತ್ತು ಚಪಾತಿನ ಮಾಡಿದೆ ಸಿದ್ಧಾರ್ಥ ಬುತ್ತಿ ಕಟ್ಟಕ್ಕೆ. ಇವತ್ತು ಹೊಂಟಾನ್ರಿ ಸಿದ್ಧಾರ್ಥ ಹಾಸ್ಟೆಲಿಗೆ. ಹಾಗಾಗಿ ಅವನಿಗೆ ಬುತ್ತಿಗೆ ಅಂತ ಹೇಳ್ಬಿಟ್ಟು ಚಪಾತಿ ಉದ್ರಬೇಳೆ ಪಲ್ಯ ಮಾಡೀನಿ, ಬುತ್ತಿ ಕಟ್ಟೀನಿ. ಮತ್ತು ನಂದು ಅವತಾರ ಯಾವಾಗ ನೋಡ್ರಿ, ಆ ಕೆಲಸ ಮಾಡಿದ್ಮೇಲೆ ನೋ ಗ್ಯಾಸ್ ಕಟ್ಟಿ ನೋಡೋದ ಒಂದು ನೆನಪಾಕೈತಿ ನನಗೆ. ಅದಕ್ಕಿಂತ ಮೊದಲು ನೆನಪಾಗಲ್ಲ, ಅದು ನೋಡಿದ ತಕ್ಷಣ ಎದೆ ಜಲ್ ಅಂದ್ಬಿಡ್ತೈತಿ. ನಾನೇನು ಈ ಮನೆ ಸೊಸಿನ ಅಥವಾ ಈ ಮನೆ ಕೆಲಸದವಳು ಅನ್ನೋ ಥರ ಫೀಲ್ ಆಗ್ಬಿಡ್ತೈತಿ ನನಗೆ. ಆಮೇಲೆ ಸಿದ್ಧಾರ್ಥಗ ಸೇವಾ ಉಂಡಿ ಕಟ್ಟಿಟ್ಟಿದ್ದೆ ಈ ಕಡೆ. ಮತ್ತು ಚಪಾತಿ ಉದ್ರಬೇಳೆ ಪಲ್ಯನ ಈ ಥರ ಬಾಕ್ಸಿಗೆ ಹಾಕಿ ಚ ಕವರ್ನಾಗ ಕಟ್ಟಿಟ್ಟಿನಿ. ಮತ್ತು ಗಣಪತಿಗೆ ಎರ್ಸಿರುವಂಥ ಹಣ್ಣುಗಳಿದ್ದವ್ರು ಅವನು ಸ್ವಲ್ಪ ತಿಂತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಕವರ್ನ ಹಾಕಿ ಕಟ್ಟಿ ಕೊಟ್ಟಿನಿ. ಈ ರೀತಿ ಎಲ್ಲ ಕವರ್ನ ಹಾಕಿ ಕಟ್ಟಿನಿ. ಮತ್ತು ಅಲ್ಲಿ ಬೇಕಂದ್ರೆ ಬಾಕ್ಸಿಗೆ ಹಾಕೋತನ್ರಿ ನಾ ಇಟ್ಕೊಂಡನ. ಹಾಗೆ ಇಲ್ಲಿ ಬ್ಯಾಗ್ನು ರೆಡಿ ಮಾಡಿ ಇಟ್ಟನ್ರಿ, ನಿನ್ನೆ ರಾತ್ರಿನೇ ಎಲ್ಲ ರೆಡಿ ಮಾಡ್ಕೊಂಡ. ಈಗ ಮತ್ತು ಚಹಾ ಮಾಡೀನಿ. ನಸಿಕ್ನ ನಾಲ್ಕಕ್ಕೆ ಚಾನ ಕುಡಿಯಾಕತ್ತೀವಿ. ಯಾಕಪ್ಪ ಅಂತಂದ್ರೆ ನಮಗೆ ಚಹಾ ಕುಡಿಯೋವರೆಗೂ ಬೆಳಕಾಗಲ್ಲ, ಚಹಾ ಇಲ್ಲಂದ್ರೆ ಬೆಳಕೆ ಆಗಿಲ್ಲ ಅನಿಸ್ತೈತಿ. ಅದು ಬೇಕಾದಂಗೆ ಭಾರ ಆಗಲಿ ಒಂದಾಗಲಿ ಚಹಾ ಕುಡಿದ್ಮೇಲೆ ನಮ್ಗೆ ಹೊತ್ತು ಹೊಂಟದಂತ ಫೀಲ್ ಆಗೋದು. ಹಾಗಾಗಿ ಚಹಾ ಕುಡಿಯಾಕತ್ತಿದ್ದೆ. ನಾನು ಚಹಾ ಕುಡಿಯೋ ಟೈಮಲ್ಲಿ ನಮ್ಮ ಮನೆಯವ್ರು ಬಂದರು ನೋಡ್ರಿ ಇಲ್ಲಿ. ಅವರು ಬೈತಾರೆ, ಯಾವಾಗ ನೋಡು ಮೊಬೈಲ್ ಹಿಡ್ಕೊಂಡು ನಿಂತು ಬಿಡ್ತಾ ವಿಡಿಯೋ ಮಾಡೋಕೆ, ಏನಪ್ಪ ಈಕಿಂದು ಅಂತ. ಆದರೆ ಏನು ಮಾಡೋದ್ರಿ, ನಮ್ಮ ಕೆಲಸನ ಅದೇ ಆಗ್ಬಿಟ್ಟೈತಿ. ಹಾಗಾಗಿ ಅವ್ರಿಗೆ ಕೂಡ ಚಹಾ ಸೋಸಿಟ್ಟಿನಿ. ಚಹಾ ಕುಡ್ಕೊಂಡು ಅವರು ಕೂಡ ಈ ಸದ್ದ ಮೆಜೆಸ್ಟಿಕ್ವರೆಗೂ ಬಿಟ್ಟು ಬರಕ್ಕೆ ಹೋಗ್ತಾರೆ. ಅಲ್ಲಿಂದ ಒಬ್ಬನೇ ಹೋತಾನೆ ಸಿದ್ಧಾರ್ಥ. ಎಲ್ಲ ತೊಗೊಂಡಿದ್ದಿಲ್ಲ, ಕೀಲಿ ಬೇರೆ ಎಲ್ಲ ತೊಗೊಂಡಿಲ್ಲ, ಅಂಡರ್ವೇರ್ ಅದೆಲ್ಲ ತೊಗೊಂಡಿಲ್ಲ. ಅದು ಟೀ ಶರ್ಟ್, ಅದೊಂದು ಟೀ ಶರ್ಟ್
ಅದು ಬೇಡ, ಅದು ದಸರಾ.
ಈಗೆಲ್ಲ ತೊಗೊಂಡಿಲ್ಲ.
ಗಾಳಿ.
ಸಿದ್ಧಾರ್ಥ ಹೇಳಿದ್ದು ನೆನಪಿನಾಗ ಇಟ್ಕೋ.
ನಮಸ್ಕಾರ ಮಾಡಿ ನಿಮ್ಮ.
ಏನು ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿ ಸಾಕು, ಜಳಕ ಮಾಡಿಲ್ಲ ನಾ. ಏನು ಹೇಳತ್ತೀನಿ?
ದೇವ್ರಿ.
ಹ್ಞೂ ಹ್ಞೂ ಈ ಸಾರಿ ನಾವು ಹೋಗಿ ಅನ್ನೋದ್ಕಿಂತ ಅವನೇ ಹೋಗ್ತೀನಿ ಅಂತ ತಯಾರಾಗೇನ್ರಿ.
ಬಾಯ್.
ಯಾಕಂದ್ರೆ ಹಂಗೈತಿ, ಈಗ ಹತ್ತನೇ ಕ್ಲಾಸ್ ಅಲ್ವಾ, ಇನ್ನು ಓದೋದು ಬರೋದು ಎಲ್ಲ ಜಾಸ್ತಿನೇ ಬರ್ತಾವೆ. ಹಾಗಾಗಿ ಇನ್ನು ಸ್ಪೋರ್ಟ್ಸಲ್ಲಿ ಏನೇನೋ ಮಾಡಾಕತ್ತೀನಿ ಅಂತ ಹೇಳ್ದೆ. ಹಾಗಾಗಿ ಅವನು ಜಲ್ದಿನೇ ಹೋದ್ರೆ ನಾಲ್ಕಕ್ಕೆ ಅವ್ರು ಹೋದರು. ಆಮೇಲೆ ಬೆಳಗ್ಗೆ ನಾವು ಮತ್ತೆ ವಾಪಸ್ ಮಲ್ಕೊಂಡು ಎದ್ದೇಳಕ್ಕೆ ಒಂಬತ್ತುವರೆಗೆ ಎದ್ದಿನ್ರಿ. ಎದ್ಬಿಟ್ಟು ಇಷ್ಟು ಬಾಂಡೆನ ತೊಳೆದು ಎಲ್ಲ ಪುಟ್ಟಿ ತುಂಬಿಟ್ಟಿನಿ, ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ತೊಳ್ದೀನಿ. ನಾನು ಅದೇ ಹೇಳ್ದಂಗೆ ಪಕ್ಕ ಈ ಮನೆ ಕೆಲ್ಸದಕ್ಕಿನೇ ಇದೀನಿ ಅನ್ಸಕತೈತಿ ನನಗೆ. ನಾ ಮಾಡೋ ಕೆಲಸಗಳ ನೋಡಿ. ಇಲ್ಲಿ ನೋಡ್ರಿ, ಅಡ್ಕಲ ಏರ್ಸಿಟ್ಟಿನಿ. ಹಳೆ ಕಾಲ್ದಾಗ ಮಣ್ಣಿನ ಅಡ್ಕಲ ಏರ್ಸ್ತಿದ್ರು ಅಂತ ನಾನು ಸ್ಟೀಲಿನ ಬಾಂಡದ ಅಡ್ಕಲನ ಏರ್ಸೀನಿ. ಅದ್ರಾಗ ಏನೇನು ಅದಾವ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಫಸ್ಟ್ ಬಟ್ಟಲ್ದಾಗ ಮ್ಯಾಲ ಉದ್ರಬ್ಯಾಳಿ ಪಲ್ಯನ ಇಟ್ಟಿನಿ ಮಾಡಿರುವಂಥದ್ದು. ಇವತ್ತು ಮಾಡಿರೋಂಥ ಉದ್ರಬ್ಯಾಳಿ ಪಲ್ಯ ಇದು ಫಸ್ಟ್ನೇದು. ಸೆಕೆಂಡ್ನೇದು ನಿನ್ನೆ ಮುಂಜಾನೆ ಮಾಡಿರುವಂಥ ಕಡುಬು. ಆಮೇಲೆ ಮೂರನೇದು ನಿನ್ನೆ ಮಧ್ಯಾಹ್ನ ಮಾಡಿರುವಂಥ ಅನ್ನ.
ಎಲ್ಲ ತಂಗಳು ತಂಗಡ್ರಿ ಇವತ್ತು ನಮ್ಮದು ಊಟ. ಅವನಿಗೆ ಚಪಾತಿ ಉದುರ್ಬೇಳೆ ಪಲ್ಯ ಮಾಡಿದ್ರೆ ಅದು ಅಷ್ಟ ಬಿಸಿ. ಮತ್ತು ಇದು ಚಜ್ಕ ಕೂಡ ನಿನ್ನೆ ಮುಂಜಾನೆ ಗಣೇಶ ಕೊಟ್ಟಿರುವಂಥ ನೈವೇದ್ಯ, ಹಾಗೆ ಮತ್ತು ನಿನ್ನೆ ಮಧ್ಯಾಹ್ನ ಮಾಡಿರುವಂಥ ಸಾಂಬಾರು ಅದನ್ನೆಲ್ಲ ಇದೆ. ಇದು ಬಾದಾಮಿನ ನೆನೆಸಿಟ್ಟಿನಿ ರೀ. ಭಾಗ್ಯ ತುಂಬ ವೀಕ್ ಅನ್ಸಕತ್ತಾಳ, ಅದಕ್ಕೆ ಸ್ವಲ್ಪ ರುಬ್ಬಿ ಜ್ಯೂಸ್ ಮಾಡಿ ಕೊಡಮ್ಮ ಅಂತೇಳಿ ನೆನೆಸಿಟ್ಟಿನಿ. ಹಾಗೆ ನೋಡಿರಿ ತಂಗಳು ಊಟನ ನಾನು ಎಷ್ಟು ಡೆಕೋರೇಷನ್ ಮಾಡಿ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಏನಿರುತ್ತೋ ಅದರಲ್ಲೇ ನಾವು ಅದನ್ನೇ ಅಲಂಕಾರ ಮಾಡಿಕೊಂಡು ಖುಷಿಯಿಂದ ಊಟ ಮಾಡಬೇಕು.
ನಂದು ಊಟ ಆಯ್ತು ರೀ. ಪಾಪ ಭಾಗ್ಯಾಗ ಏನು ಕೊಟ್ಟಿಲ್ಲ, ಗಂಜಿ ಮಾಡಿ ಕೊಟ್ಟಿನಿ. ಬರೀ ಜೋಳದ ಗಂಜಿ ಮೇಲೆ ಅದ ನೋಡ್ರಿ. ಅವತ್ತೇನು ದವಾಖಾನಿಗೆ ಹೋಗಿ ಬಂದಿನಲ್ಲ, ಒಂದು ವಿಡಿಯೋ ಹಾಕಿದ್ದೀನಿ ನೋಡ್ರಿ. ಅನ್ಬ ನೋಡ್ಕೊ ನೋಡಿರಿ ಏನಿಲ್ಲ ಗೊತ್ತಿಲ್ಲ. ಯಾವ್ದಂದ್ರೆ ಬೆಂಗಳೂರಲ್ಲಿ ಹಾಸ್ಪಿಟ್ಲ ತೋರಿಸಿದ್ದು ಹುಷಾರಾಗಿಲ್ಲ, ಆಮೇಲೆ ಹೈದ್ರಾಬಾದ್ ಹೊಂಟೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಹಾಕಿನಿ ಟೈಟಲ್ ಕೊಟ್ಟು. ಯಾರಾದ್ರೂ ನೋಡಿಲ್ಲ ಅಂತ ನೋಡ್ರಿ. ಅವತ್ತಿಂದ ಇವತ್ತಿನವರೆಗೂ ಗಂಜಿ ಮೇಲೆ ಅದಾಳ. Great Bhagya, good, very good. ದೇವ್ರು ಒಳ್ಳೇದು ಮಾಡಲಿ. ಇಲ್ಲ ಬಲಗೈಲಿ ಆಶೀರ್ವಾದ, ದೇವ್ರು ಒಳ್ಳೇದು ಮಾಡಲಿ. ನಿಜಕ್ಕೂ ನೋಡ್ರಿ, ಏನೋ ಒಂದು ರೊಟ್ಟಿ ತಿಂದಿಲ್ಲ, ಒಂಚೂರು ಅನ್ನ ತಿಂದಿಲ್ಲ, ಒಂದು ಚಪಾತಿ ಏನಂದ್ರೆ ಏನೋ ಗೊತ್ತಿಲ್ಲ, ಬರೇ ಒಣ ಜೋಳದ ಗಂಜಿ ಮೇಲೆ ಅದ ನೋಡ್ರಿ. ಎರಡು ಟೈಮ್ ಜೋಳದ ಗಂಜಿ ಕುಡಿತಾಳ, ಮುಗೀತಷ್ಟೇ. ಒಂದು ಟೈಮ್ ಹಣ್ಣು ತಿಂತಾಳೆ, ಒಂದು ಸೇಬು ಹಣ್ಣು ಒಂದು ದಾಳಿಂಬ್ರೆ ತಿಂತಾಳೆ, ಮುಗೀತಷ್ಟೇ. ಈಗ ಬಿಸ್ಕೆಟ್ ತಿನ್ಬೇಕಂತ ತೊಗೊಂಡು ಇಟ್ಕೊಂಡು ಕೂತಾಳ, ಅದೇನು ತಿಂತಾಳೋ ಎತ್ತಿರ್ತಾಳೋ ಗೊತ್ತಿಲ್ಲ. ಈ ಸದ್ಯ ಏನದ, ಇದ್ರಾಗ ಬಾದಾಮಿ ಹಾಕಿನ, ಒಂದು ಎಂಟು ಬಾದಾಮಿ ಹಾಕಿ ನೆನೆಸಿಟ್ಟಿದ್ದೆ. ಸಿಪ್ಪಿ ಎಲ್ಲ ಸುಲ್ದಿಟ್ಕೊಂಡು ನೋಡ್ರಿ. ಈಗ ಸುಲ್ದಿನಿ, ಒಂದು ಎಂಟು ಬಾದಾಮಿ ಕಟ್ ಮಾಡಿ ಹಾಕಿನಿ, ಒಂದು ಸೇಬು ಹಣ್ಣು ಹಾಕಿನಿ. ಇದಕ್ಕೊಂದು ಚಮಚ ಸಕ್ಕರೆ ಹಾಕಿ ಒಂದು ಗ್ಲಾಸ್ ಹಾಲು ಹಾಕಿ ಜ್ಯೂಸ್ ಮಾಡಿ ಕೊಡೋಣ ಅಂತ. ಗೊತ್ತಿಲ್ಲ ಏನು ಆಸೆ ಇದರಿಂದ ಹಾಕ ಕೊಡಬೇಕು ಕೊಡ್ಬೇಕು ಕೊಡಬೇಕು ಅಥವಾ ಕೊಡಬಾರ್ದು ಅಂತ ಗೊತ್ತಿಲ್ಲ. ಯಾಕಂದ್ರೆ ಪಾಪ ಆಕಿಗೆ ಗಂಜಿ ಕುಡ್ದು ಕುಡ್ದು ಬೇಸರ ಆಗೈತಿ, ಚಪಾತಿ ಕೊಡು ರೊಟ್ಟಿ ಕೊಡು ಅನ್ನಕತ್ತಾಳ. ಟೈಫಾಯ್ಡ್ ಆಗಿದ್ರಿಂದ ಇದ್ಯಾವುದು ಊಟ ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದನ್ನು ಜ್ಯೂಸ್ ಮಾಡಿ ಕೊಡಾಕತ್ತೀನಿ. ಇದನ್ನು ರೆಡಿ ಮಾಡೋಣ್ರಿ. ಈಗ ಜ್ವರ ಕಮ್ಮಿ ಆಗ್ಯಾವ ಈಗ ಅದೆಲ್ಲ. ಟೈಫಾಯ್ಡ್ ಜ್ವರ ಆಗಿಬಿಟ್ಟಿದ್ರಿ, ಭಾಳ ಹೈರಾಣ ಆಯಿತು, ಸಿಕ್ಕಾಪಟ್ಟೆ ಜ್ವರ ಹೊಡ್ಲಿಕತ್ತಿದ್ದು. ಈಗ ಸ್ವಲ್ಪ ಕಮ್ಮಿ ಆಗ್ಯಾವ. ಟೈಫಾಯ್ಡ ಮಲೇರಿಯಾ ಬಂದುಬಿಟ್ರೆ ಜೀವನ ಒತ್ತಿ ಇಟ್ಬಿಟ್ಟು ಜೀವ ಹತ್ತಿ ಮಾಡಿಬಿಡ್ತೈತ್ರಿ ಅದು. ಓಕೆ, ಜ್ಯೂಸ್ ಮಾಡೋಣ. ಜ್ಯೂಸ್ ಬೇಕಾ? ಜ್ಯೂಸ್ ಜ್ಯೂಸ್ ಬೇಕಾ? ಜ್ಯೂಸ್ ನೋಡ್ರಿ, ಜ್ಯೂಸ್ ರೆಡಿ.
ಅದೇನು ಒಳಗೆ ನಿಂತ್ಕೊಂತ?
ಮ ಇದು ಸೇಬು ಕುಡಿ, ಪಟ್ನ ಕುಡಿ, ದವಾಖಾನೆಗೆ ಹೋಗ್ಬೇಕು ಸದ್. ಮತ್ ನೋಡ್ರಿ ಇದು ಮಳಿ ಮಟ ಮಟ ಮಧ್ಯಾಹ್ನದಾಗ ಎಲ್ಲಿ ಬೆಂಗಳೂರು ಹರ್ಕೊಂಡು ಹೋಗ್ತಾನಂತ ಡೌಟ್ ಬರಾಕತ್ತೈತಿ ನನಗೆ. ಮಾಡಂತೂ ಕಡ್ಕೊಂಡು ಬೀಳಂಗ ಆಗ್ಬಿಟ್ಟೈತಿ, ಮಳಿ ಅಂತೂ ಊರ್ ಹರ್ಕೊಂಡು ಹೋಗಂಗ್ ಬಂದ ಬರಾಕತ್ತೈತಿ ನೋಡ್ರಿ. ಹೊಡದ್ ದನ್ ದನ್ ಗದರ್ಸಾಕತೈತಿ, ಮಳಿ ಬರಾಕತ್ತದ. ಯವ್ವ, ಏನಾದ್ರೂ ಬೆಂಗಳೂರು ಹರ್ಕೊಂಡು ಹೋಗ್ತದ ಇವತ್ತ ಮಳಿ ನೀರಾಗ? ನನಗೆ ಯಾಕೋ ಹಂಗೆ ಅನ್ಸಾಕತ್ತೈತಿ, ಹೇಳಕ್ ಆಗಲ್ರಿ. ಕಂಡಾಪಟ್ಟಿ ಮಾಡ್ ಬಂದೈತಿ. ಒಂದ್ ತಾಸಿನಿಂದ ಗೋಳೆ ಆಗಿ ಗೋಳೆ ಆಗಿ ಗೋಳೆ ಆಗಿ ಗೋಳೆ ಆಗಿ ಮಳಿ ಬರಾಕತ್ತದಂದ್ರ ಪಕ್ಕಾ ಬೆಂಗಳೂರು ಹರ್ಕೊಂಡು ಹೋತಾದ್ರು. ಮಳೆಯಲ್ಲಿ ಜೊತೆಯಲ್ಲೇ ಟೀ ನನ್ನ ಜೊತೆಯಲ್ಲೇ,
ಬಗ್ಗೆ ಆಗದ ಜೊತೆಯಲ್ಲಿ.
ಈ ಭಾಗ್ಯ ಅದ ಜೊತೆಯಲ್ಲಿ. ಆರಾಮಾಗ್ಯದ್ರಿ, ನಾಟಕ ಮಾಡಕತ್ತಾಳ ಈಗ. ಇಲ್ಲ ಇಲ್ಲ ಹೋಗು, ತಲೆಗೆ ವೇಲ್ ಕಟ್ಕೋ, ಸ್ವೆಟರ್ ಹಾಕು ಪಟ್ ಅಂತ. ನೋಡ್ರಿ, ಒಂದು ತೆಕ್ಕಿ ಬಟ್ಟೆ ಒಗ್ದಿರೋವು ಮಡ್ಸೋ ಕುಂತಾವ. ಅಲ್ಲ ನೋಡ್ರಿ, ಒಂದ್ ಬಕೆಟ್ ಬಟ್ಟೆ ಈಗ ಒಗ್ದಾಕಿನಿ, ಬಿಳಿ ಬಟ್ಟೆ ಅವು ಎಲ್ಲ. ನಮ್ದು ಸಿ ಸಿ ಕ್ಯಾಮ್ರಾ ಕಾಣಿಸಲಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಂದು ರಾಜಭಾರ, ನಂದು ಸಂಸಾರ.
ಕೆಳಗು ಕ್ಲೋಸ್ ನಾ ಎಷ್ಟು ಚಂದ ಬಿಟ್ಟಿನಿ ನೋಡ.
ಅದು ಕೆಳಗಿಂದು ನೀವು ತಗೊಂಡ್ರಲ್ಲ ಹಂಗಾಗೈತಿ. ನನ್ನ ಬಟ್ಟೆ ನೋಡ್ರಿ ಈಗ ಎಲ್ಲ ತುರ್ಕದೆ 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 ತುರ್ಕದೆ, ತಗೊಳ್ಳೋದು ತುರ್ಕದೆ, ತಗೊಳ್ಳೋದು ತುರ್ಕದ. ಈಗ ಇದನ್ನೆಲ್ಲ ಜೋಡಿಸ್ಬೇಕು. ಸದ್ಯ ಟೈಮ್ ಐತೆ, ಹೆಂಗಿದ್ರು ಜೋಡಿಸ್.
ನೋಡ್ರಿ ಎಷ್ಟು ಬಟ್ಟೆ ಇತ್ತಲ್ಲ, ಎಷ್ಟು ಎಲ್ಲ ಬಟ್ಟೆನೂ ಮೇಲಿಂದ ಕೆಳವರೆಗೂ ನೀಟಾಗಿ ಎಲ್ಲ ತೆಗೆದು ಕೆಡಾಕಿ ಒಟ್ಟು ನೀಟಾಗಿ ಮಡಚಿ ಮತ್ತೆ ಅದನ್ನೆಲ್ಲ ಜೋಡಿಸಿದ್ದೀನಿ. ದವಾಖಾನಿಗೆ ಹೋಗ್ಬೇಕಂದೆವು, ಮಳೆ ಬತ್ತು, ದವಾಖಾನಿಗಂತೂ ಹೋಗೋದಾಗಲಿಲ್ಲ. ದವಾಖಾನೆ ಕ್ಯಾನ್ಸಲ್ ಆಯ್ತು ರೀ. ಮತ್ತೊಂದು ದಿನ ಹೋಗೋಣಂತ ಬಿಟ್ಟಿನಿ. ನಾಳೆ ಹೋಗೋಣಂತ ಅಂದ್ಕೊಂಡು ನಾಳೆಗೆ ಏನಾಕೈತಿ ಗೊತ್ತಿಲ್ಲ. ಇವತ್ತಂತೂ ಇಷ್ಟ ಆಯಿತು. ಆಮೇಲೆ ಬಟ್ಟೆ ಎಲ್ಲ ಜೋಡಿಸಿದಾದ್ಮೇಲೆ ಸಾಯಂಕಾಲ ಸ್ವಲ್ಪ ಚಾಗಿ ಕುಡ್ಕೊಂಡು ಸ್ವಲ್ಪ ಟಿ ವಿ ಗಿವಿ ನೋಡಿಕೊಂಡು ಟೈಮ್ ಆಯಿತು. ಆಮೇಲೆ ರೊಟ್ಟಿ ಮಾಡಾತೀನಿ, ಜೋಳದ ರೊಟ್ಟಿ ಮಾಡಾತೀನಿ ರೀ. ಅದಕ್ಕೆ ಒಂದು ಸ್ಪೆಷಲ್ ಚಟ್ನಿ ಮಾಡ್ತೀನಿ, ಅದನ್ನು ನೋಡಿರಿ. ಹಾಗೆ ಮತ್ತು ಭಾಗ್ಯನಿಗೆ ಮುಟ್ಗಿ ಬೇಕಂತ ಹೇಳಿದ್ರು. ಪ ಪ್ರತಿ ಸತಿನೂ ನಾ ರೊಟ್ಟಿ ಮಾಡಿದಾಗೆಲ್ಲ ಭಾಗ್ಯನ ಮುಟ್ಗಿ ಬೇಡ್ತಾಳೆ. ಹಾಗಾಗಿ ಆಕೆ ಇದ್ದಳಂದ್ರೆ ಡೈಲಿ ಮುಟ್ಗಿ ಇದ್ದಿದ್ದೆ. ನಾವಾದ್ರೆ ಅಪರೂಪಕ್ಕೆ ಯಾವಾಗ ಮಾಡ್ಕೋತೀವಿ. ಮಕ್ಳು ಯಾರು ಇದ್ರಂದ್ರು ಸಿದ್ಧಾರ್ಥ ಅಷ್ಟೊಂದು ಇಷ್ಟಪಡಲ್ಲ, ಬೆಳ್ಳುಳ್ಳಿ ಹಾಕ್ತೀನಲ್ಲ ಅವ ತಿನ್ನಲ್ಲ, ಬೆಳ್ಳುಳ್ಳಿ ಅವನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಭಾಗ್ಯನಿಗಂತೂ ಪಕ್ಕ ಮುಟ್ಗಿ ಬೇಕು. ಈ ರೀತಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಉಪ್ಪು ಹಾಕಿ ನಾನು ಮುಟ್ಗಿನ ಕುಟ್ಟಿ ಕೊಡಾಕತ್ತೀನಿ. ಸ್ವಲ್ಪ ಎಣ್ಣೆ ಹಾಕಿನಿ, ಆಕಿ ಜ್ವರ ಇರೋದ್ರಿಂದ. ನಿಮ್ಗೆ ಏನಾದರೂ ದೊಡ್ಡವ್ರು ಯಾರಾದ್ರೂ ತಿಂತೀನಿ ಅಂದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದೇ ಹಂಚಿನಾಗ ಹುರ್ಕೊಂಡ್ಬಿಟ್ಟು ನೀವು ಮುಟ್ಗಿನ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಭಾರಿ ಮಸ್ತ್ ಇರ್ತೈತಿ. ಆಮೇಲೆ ಹುಂಚಿಕಾಯಿ ಹಿಂಡಿ ಅಥವಾ ಉಪ್ಪಿನಕಾಯಿ ಅಥವಾ ಮಸಾಲೆ ಖಾರ ಈ ರೀತಿ ಹಾಕೋ ನೀವು ಮುಟ್ಗಿ ಮಾಡ್ಕೊಂಡ್ರೆ ಸೂಪರಾಗಿರ್ತೈತಿ. ಇಲ್ಲಿ ನಾನು ಕರಿಬೇವಿನ ಚಟ್ನಿ ಮಾಡ್ಲಕ್ಕ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಮತ್ತು ಕೊತ್ತಂಬರಿ, ಕರಿಬೇವು, ಕಡ್ಲೆ ಬೇ ಸಾರಿ ತೊಗರಿಬೇಳೆ ಮತ್ತು ಪುಟಾಣಿನ ತೊಗೊಂಡಿನಿ. ಇದೆರಡರಿಂದ ಸಾಕಾಗತ್ತೆ ನಮ್ಗೆ ಚಟ್ನಿ ಮಾಡೋಕೆ. ಕರಿಬೇವು ಸ್ವಲ್ಪ ಜಾಸ್ತಿ ತೊಗೊಳ್ರಿ, ಭಾರಿ ಟೇಸ್ಟ್ ಬರ್ತೈತಿ. ರೊಟ್ಟಿ ಮಾಡಿರುವಂಥ ಹಂಚಿನಾಗೆ ನಾನು ಈ ಚಟ್ನಿ ಮಾಡೋಕೆ ಇದನ್ನೆಲ್ಲ ಹುರ್ಕೊಳಕತ್ತೀನಿ. ಏನೆಲ್ಲ ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹಂಚಿಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಅದನ್ನು ಹುರ್ಕೋಬೇಕ್ರಿ. ಅದು ಕರಿಬೇವು ಕಟಿ ಆಗಬಾರ್ದು, ಕಟಿ ಆಗದೆ ಇರೋಂಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೊಂಡು ಈ ರೀತಿ ನಾವು ಚಟ್ನಿನ ಮಾಡ್ಕೋಬೇಕು ನೋಡ್ರಿ. ಸರಿ, ಇವಾಗ ಚಟ್ನಿ ರುಬ್ಕೊಂಡು ತೋರಿಸ್ತೀನಿ ನಿಮಗೆ.
ನೋಡ್ರಿ, ಚಟ್ನಿ ಈ ರೀತಿ ರೆಡಿ ಆಯಿತು. ನಿಮ್ಗೆ ಹೆಂಗೆ ಬೇಕು, ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು, ಇನ್ನೂ ತಿಳು ಬೇಕಂದ್ರೆ ತಿಳು ಮಾಡ್ಕೋಬೋದು. ಇದು ಚಪಾತಿ, ಅನ್ನಕ್ಕೆ ಮತ್ತು ರೊಟ್ಟಿಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿ, ಮತ್ತು ಇನ್ನೇನದಕ್ಕೆ ಮುದ್ದೆ, ಮೇನ್ ಮುದ್ದಿಗೆಲ್ಲ ಇದನ್ನು ತಿಳು ಮಾಡ್ಕೊಂಡು ತಿಂದ್ರೆ ಸೂಪರಾಗಿರ್ತೈತಿ. ಇದು ಕರಿಬೇವಿನ ಚಟ್ನಿ ಆಗಿದ್ರಿಂದ ತುಂಬಾ ರುಚಿಯಾಗಿರ್ತೈತಿ. ಘಮ ಅಂತೂ ಮನೆ ತುಂಬ ಘಮ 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 ಅಂತ ಇದೆ ಚಟ್ನಿ, ಸಖತ್ತಾಗೈತಿ.
ಕೆಮ್ಮು.
ಇದು ಒಂದೆರಡು ದಿವಸ ಅಥವಾ ಒಂದು ವಾರ ಕೂಡ ನೀವು ಇದು ಈ ಚಟ್ನಿನ ಇಟ್ಕೊಂಡು ತಿನ್ಬೋದು. ಒಂದು ವಾರ ಇಟ್ಕೊಂಡು ತಿನ್ಬೇಕಂದ್ರೆ ನಾನು ಇವಾಗ ಮಾಡಿದ್ದೀನಲ್ಲ ಈ ರೀತಿ ಮಾಡ್ಕೋಬೇಕು.
ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ ಬೇಕಾದ್ರೆ ತಿನ್ಬೋದು. ಅಥವಾ ನಿಮ್ಗೆ ಒಂದೇ ದಿವಸಕ್ಕೆ ಬೇಕು ಅಂದರೆ ಇಷ್ಟೇ ಆದರೆ ಟೇಸ್ಟ್ ಆಗಲ್ಲ, ನಾವು ಕಾಯಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಕಾಯಿ ಹಾಕೋಬೋದು. ಎರಡು ದಿವಸ ಮಾತ್ರ ಇದು ಯೂಸ್ ಮಾಡ್ಬೋದು ಫ್ರಿಜ್ಜಲ್ಲಿಟ್ಟು. ಕಾಯಿ ಹಾಕಿದ್ರೆ ಚಟ್ನಿ ಅನ್ನೋದು ಬೇಗ ಹಾಳಾಗ್ಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚಟ್ನಿ ಹಾಳಾಗಲ್ಲ, ತುಂಬಾ ರುಚಿಯಾಗಿರುತ್ತೆ. ಈಗ ನಾನು ಜೋಳದ ರೊಟ್ಟಿ ಮಾಡಿನಲ್ರಿ, ಜೋಳದ ರೊಟ್ಟಿ ಜೊತೆಗೆ ಇವತ್ತು ಭಾಗ್ಯನ್ಗೆ ಸ್ಪೆಷಲ್ ಊಟ. ಈ ದಿವಸ ಊಟ ಕೊಟ್ಟಿಲ್ಲ, ಇವತ್ತು ಸ್ಪೆಷಲ್ ಊಟ ಕೊಡ್ತಾ ಇದ್ದೀನಿ. ಯಾಕಂದರೆ ಹೋಗೋದಿನ್ನೂ ಎರಡು ದಿವಸ ಐತಿ, ಜ್ವರದ ಆಕಾರ ಹೆಂಗಿದೆ ಅಂತ ನೋಡ್ಕೋಬೇಕು. ಅವಳು ರೊಟ್ಟಿ ಉಂಡ್ರೆ ಮೊನ್ನೆ ಜ್ವರ ಬಂದಂಗಿತ್ತು, ಅದಕ್ಕೆ ಇವತ್ತು ರೊಟ್ಟಿ ಕೊಟ್ಟು ನೋಡ್ತೀನಿ. ಮೈ ಏನಾದರೂ ಬಿಸಿ ಆದ್ರೆ ಮತ್ತೆ ನಾಳೆ ದವಾಖಾನೆಗೆ ಹೋಗಿ ಈ ಥರ ಆಗಕತ್ತಂತ ಹೇಳಕ್ಕೆ ಬರ್ತೈತಿ. ಹಾಗಾಗಿ ಇವತ್ತು ಭಾಗ್ಯನ್ಗೆ ನನ್ನ ಕಡೆಯಿಂದ ಟೆಸ್ಟು.
ಹ್ಮ್
ಇವತ್ತು ಊಟ ಮಾಡ್ತಾ ಇದ್ದಾಳೆ ಭಾಗ್ಯ, ಸ್ಪೆಷಲ್ ಊಟ. ಹಾಗೆ ಮತ್ತೆ ಬಾಳೆ ಎಲೆ ಊಟ
ಹ್ಮ್
ನೋಡ್ರಿ, ಬಾಳೆ ಎಲೆ ಊಟ ರೆಡಿಯಾಗಿದೆ. ಕರ್ಬೇವಿನ ಚಟ್ನಿ ಮತ್ತು ಜೋಳದ ರೊಟ್ಟಿ. ಭಾಗ್ಯ ನಾವು ಒಂದೇ ಬಾಳೆ ಎಲೆ ಮೇಲೆ ಊಟ ಮಾಡ್ತೀವಿ. ತಟ್ಟೆ ತೊಳೆಯೋದು ಕಮ್ಮಿ ಆಗುತ್ತಾ, ಹಾಗೆ ಊಟ ಕೂಡ ಅದ್ಭುತವಾಗಿ ರುಚಿಯಾಗಿರ್ತೈತಿ. ಇದಕ್ಕೆ ಮೆಣಸಿನ್ಕಾಯಿ ತುಂಬಾ ಕಮ್ಮಿ ಹಾಕಿನ, ಯಾಕಂದ್ರೆ ಭಾಗ್ಯ ತಿನ್ನೋದ್ರಿಂದ. ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ಹ್ಮ್ ಹಂಗಾಗೈತಿ,
ಹ್ಮ್ ಸೂಪರ್.
ಸೂಪರ್ ಆಗ್ಯದ್ರಿ. ಚಟ್ನಿ ಟೇಸ್ಟ್ ಅಂತೂ ಸಖತ್ತಾಗೈತಿ. ಇದು ನೀವು ಅಂದಂಗೆ ಚಪಾತಿಗೆ ಮುದ್ದೆಗಂತೂ ಸಖತ್ತಾಗಿರ್ತೈತಿ. ಇದು ರೊಟ್ಟಿ ಕೂಡ ಸೂಪರ್ ಐತಿ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತ ಇದ್ರ ಆಹಾ ಸಖತ್ತಾಗಿರ್ತೈತಿ ನೋಡ್ರಿ. ಉಪ್ಪು ಖಾರ ಬಾಯಿ ತುಂಬ ಆಗೈತಿ, ಟೇಸ್ಟ್ ಮಾತ್ರ ಸೂಪರ್ ಐತಿ.